ಅದಕ್ಕೆ ನಮ್ಮ ಆಚಾರ್ಯರು ಒಂದು ಕೂದಲ ಇಡುವಟ ಜಾಗ ಸಹಿತ ಇಲ್ಲಿ ಖಾಲಿ ಇಲ್ಲ. ಇನ್ನು ಪಾಲ್ಸವ್ರ ಅಂದ್ರೆ ನಮ್ಮ ದಕ್ಷಿಣ ಕಡೆ ಮಂದಿನ ಹೆಚ್ಚು ಪಾಲಿಸ್ತೈತಿ. ಈ ಕಡೆ ಅವ್ರು ಡೋಲ್ಯಾಕ ಕುಣ್ತಾರು, ಅವ್ರು ಕುಡ್ಯಾಕ ತಿನ್ನಾಕ ಏನು ಬೇಕು ಕೊಂಡು ತಗೋತಾರು. ನೀವು ಇಲ್ಲಿ ಬಂದಾಗ ಒಂದು ಸಂಕಲ್ಪ ಮಾಡೋದು, ಬೇಕಾದ ತ್ರಾಸ ಆಗಲಿ, ಒಂದೇ ದರ್ಶನ ಆಗಲಿ, ಸತ್ರ ಅಲ್ಲೇ ಸಾಯಿನ ಕರೆ ನಾವು ನಡ್ಕೋತಂದು ದರ್ಶನ ಮಾಡೋದು. ನಮ್ಮ ಶಾಸ್ತ್ರದಾಗ ಆಚಾರ್ಯ ಹೇಳ್ಯಾರ, ಒಂದು ಸಲ ಮಾಡಿ ಸಾಕು. 3 ಸಲ 5 ಸಲ 10 ಸಲ ಮಾಡಿ ನಾನು ಮುಖ್ಯ ಅಲ್ಲ, ಒಂದು ಸಲ ಮಾಡು. ಆಚಾರ್ಯ ಭಗವಂತರ ಗ್ರಂಥದಾಗೂ ಬರ್ದಾರ, ಯಾರ ಜೀವ ಮನ ವಚನ ಕಾಯ್ ತ್ರಿಯೋಗ ಶುದ್ಧಿ ಪೂರ್ವಕ್ ಒಂದ್ಸಲ ಸಮ್ಯಕ್ ಶಿಖರ ದರ್ಶನ ಮಾಡ್ತಂದ್ರ ಆ ಜೀವ ನಿಯಮದಿಂದ 49 ಬೌದ್ ಒಳಗಾಗಿ ಮೋಕ್ಷಕ್ಕೆ ಹೋಗುದು ಆಯ್ತು.
ನಿಶ್ಚಿತ.
ಅಂತ ಜೀವಕನ ಶಿಖರ್ಜಿ ದರ್ಶನ ಆಕೈತಿ.
ಚಕ್ಕೊಂಡ್
ಮತ್ತೆ ಯಾರ್ಯಾರು ದರ್ಶನ ಮಾಡ್ರಿ ನಿಮಗ ಮೋಕ್ಷಕ್ಕೆ ಟಿಕೆಟ್ ಸಿಕ್ಕಂಗ ಆತ, ರಿಸರ್ವೇಶನ್ ಆತ್ ನಿಮ್ಗೆ ಇವತ್ತು.
ಹೌದೌದು.
ಮೋಕ್ಷ ಹೋಗೋರು ನೀವು ಭವ್ಯ ಅದಾರ ಅಂದ್ರೆ ಆಗೈತಿ. ಅಭಯ ಜೀವಕ ಶಿಖರ್ಜಿ ದರ್ಶನ ಆಗೋದು.
ಆಗೋದಿಲ್ಲ.
ದೂರಕ ಶ್ರೇಣಿಕ ರಾಜಾಗ ಆಗಿಲ್ಲ, ಮತ್ತ ಲಕ್ಷ್ಮಣಗ ಆಗ್ಲಿಲ್ಲ, ರಾವಣಗ ಶಿಖರ್ಜಿ ದರ್ಶನ ಆಗ್ಲಿಲ್ಲ. ರಾವಣ ತೀರ್ಥಂಕರ ಆಗವದ ಮುಂದಿನ ಬಹುದಾಗ, ಶ್ರೇಣಿಕ ರಾಜನು ಮುಂದಿನ ಬಹುದಾಗ ಪ್ರಥಮ ತೀರ್ಥಂಕರ ಆಗವ್ರದಾನ. ತೀರ್ಥಂಕರ್ ಯಾರು ಆಗವ್ರದಾರ ಅವ್ರಿಗೆ ಶಿಖರ್ಜಿ ದರ್ಶನ ಆಗ್ಲಿಲ್ಲ. ಯಾಕಾಗ್ಲಿಲ್ಲ? ಅವ್ರಿಗೆ ನರಕ ಗತಿ ಬಂದಾಗಿತ್ತು. ಯಾರಿಗೆ ನರಕ ಗತಿ ತಿರ್ಯಂಚ ಗತಿ ಬಂದಾಗೈತಿ ಅವ್ರಿಗೆ ಶಿಖರ್ಜಿ ದರ್ಶನ ನಿಮಗೇನಂದಂಗಾತಿನ ನರಕ ಇಲ್ಲ, ಆದ್ರ ಮನುಷ್ಯಗತಿ ಬರೋರ್ ದೇವಗತಿ ಹೋಗಾರ, ಎರಡ ಗತಿ ಅದಾವ.
ಆಗೋದಿಲ್ಲ. ಇಲ್ಲ. ಮೋಕ್ಷಕ್ಕೆ ಹೋಗಾರ.
ಇನ್ನ ಚಲೋ ಅನ್ಸತೈತಿ ನಿಮ್ಗ?
ಹೌದು.
ಅಗದಿ ತೃಪ್ತಿಲೇ ಮನೆಗೆ ಹೋಗೈತೆ, ಏ ಶಿಖರ್ ದರ್ಶನ ಆತ, ಧನ್ಯ ಆತ. ಮೊದ್ಲು ಅನ್ಸುತ್ತೆ ಶಿಖರ್ಜಿ ಹಂಗ ಹೆಂಗ ಆತ್. ಮತ್ತ ಅಲ್ಲಿ ಬಂದಾಗ ಮ್ಯಾಲ ದರ್ಶನ ಮಾಡಿದಾಗ ಅಂತದ್ ಯಪ್ಪ ಭಗವಾನ್ ಬೇರೆ ಕಡೆ ಜಾಗ ಸಿಗ್ಲಿಲ್ಲ, ಇಲ್ಲಿ ಯಾಕೆ ಬಂದ್ ಕೂತ್ರಿ ಅಂದರಿಲ್ಲೋ?
ಅಂದಾರ ಅಂದಾರ.